Hi hello good morning, welcome back to my YouTube channel. ಇವತ್ತು ಬೆಳಗ್ಗೆ ಎದ್ದು ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಬೇರೆ ಇವತ್ತು ಬೇರೆ ಸ್ವಲ್ಪ ಸಾಂಬಾರು ಪುಡಿ ಅಂದರೆ ಊರುಗಾಳು ಪುಡಿ ಮಾಡಿಟ್ಕೋಬೇಕು. ಹಾಗಾಗಿ ಬೇಗನೆ ಟಿಫನ್ ಸಿಂಪಲಾಗಿ ಮುಗ್ದೋಗ್ಬಿಡ್ಲಿ ಅಂತ ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡು ಇದರಲ್ಲಿ ಮತ್ತು ಇದೇ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಹೆಸರು ಬೇಳೆ ತೊಗೊತೀನಿ. ಈಗ ಥಂಡಿ ವೆದರ್ಗೆ ಜಾಸ್ತಿ ಹೆಸರು ಬೇಳೆ ಬೇಡ ಅಂತ ಅಷ್ಟೇ, ಮತ್ತು ಕೋಲ್ಡ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ನೀಟಾಗಿ ತೊಳ್ಕೊಂಡು ನೀಟಾಗಿ ತೊಳ್ಕೊಂಬಿಟ್ಟು ಕುಕ್ಕರ್ಗೆ ಹಾಕಿ ಇದಕ್ಕೆ ಈಗ ಎರಡೂವರೆ ಗ್ಲಾಸ್ ಆಗಿದೆ ಅಂದರೆ ಐದು ಗ್ಲಾಸ್ ನೀರು ಹಾಕ್ಕೊತೀನಿ. ಯಾಕಂದರೆ ಸ್ವಲ್ಪ ತೆಳ್ಳಗೆ ಬೇಕು ಅಂತ ಅನ್ನೋರು ತೆಳ್ಳಗೆ ನೀರು ಐದು ಗ್ಲಾಸ್ ಹಾಕ್ಕೊಳ್ಳಿ, ಇಲ್ಲ ನನಗೇನು ತೆಳ್ಳಗೆ ಅವಶ್ಯಕತೆ ಇರಲಿಲ್ಲ, ಅದಕ್ಕೆ ನಾನು ನಾಲ್ಕು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ನೀರು ಸೇರಿಸ್ಬಿಟ್ಟು ಕೂಗಿಸ್ಕೊತೀನಿ. ಹಾಗೆ ಬೇಕಂದರೆ ಅರಿಶಿನನೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಗ್ಗರಣೆಗೆ ಹಾಕೊಂಡ್ರು ನಡೆಯುತ್ತೆ. ಹಾಗೆ ಒಗ್ಗರಣೆಗೆ ಇಲ್ಲಿ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿಟ್ಕೊಬೇಕು. ಹಾಗೆ ಇದಕ್ಕೊಂದು ಸ್ವಲ್ಪ ಕಾಳು ಮೆಣಸು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಇಷ್ಟಿದ್ರೆ ಸಾಕು. ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಪ್ಯಾನ್ಗೆ ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ ಹಾಕ್ಕೊತೀನಿ. ತುಪ್ಪನೇ ಎಲ್ಲ ಹಾಕೋಣಷ್ಟು ಸೌಕರ್ಯ ನಾವಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಹಾಗೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಫಸ್ಟೇ ಎಣ್ಣೆಗೆ ಹಾಕೋದ್ರಿಂದ ಖಾರ ಚೆನ್ನಾಗಿ ಬಿಟ್ಕೊಳುತ್ತೆ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ ಕೊತ್ತಂಬರಿ ಸೊಪ್ಪು, ಅರಿಶಿನ ಎಲ್ಲ ಹಾಕ್ಬಿಟ್ಟು ಚಿಟಿಕೆ ಉಪ್ಪು ಹಾಕ್ತೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಹಾಗೆ ಇಲ್ಲಿ ಕೂಗಿಸ್ಕೊಂಡಿರೋ ಮಿಕ್ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಮಾ ಒಗ್ಗರಣೆ ಹಾಕ್ಕೊಂಡಿರೋದನ್ನೆಲ್ಲ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಈಗ ಬೇಕಂದರೆ ಸ್ವಲ್ಪ ಉಪ್ಪು ಮತ್ತು ನೀರು ಮಿಕ್ಸ್ ಮಾಡ್ಕೊಬೋದು. ನಾನು ಒಂದೇ ಸಣ್ಣ ಲೋಟದಷ್ಟು ನೀರು ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಸಹ ಹಾಕ್ಕೊತಿದ್ದೀನಿ. ನೀವು ಸಹ ನೋಡ್ಕೊಂಡು ಬೇಕಾದ್ರೆ ಟೇಸ್ಟ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಮ್ಮ ಮನೇಲಿ ತುಂಬ ತೆಳ್ಳಗಿದ್ರೆ ಇಷ್ಟಪಡಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು, ಅದಕ್ಕೆ ನಾನು ಸ್ವಲ್ಪ ಗಟ್ಟಿನೇ ಮಾಡ್ತೀನಿ. ಹಾಗೆ ಈಗ ಇದಕ್ಕೊಂದು ಸ್ಪೂನು ತುಪ್ಪನೂ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಈಗ ಮೇಲೆ ತುಪ್ಪ ಹಾಕೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ ಅಂತ ನೋಡ್ತಾ ಇರ್ಬೋದು. ಸ್ವಲ್ಪ ನಮ್ಮ ಮನೆಗೆ ಗಟ್ಟಿ ಇಷ್ಟಪಡ್ತಾರೆ ಅಂತ ನಾನು ಗಟ್ಟಿಗೆ ಮಾಡಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಚಟ್ನಿ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತದೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಧನಿಯಾ ಹುರ್ಗಳೆ ಪುಡಿ ಮಾಡ್ಕೋಬೇಕು ಅಂತ ಮೇಲೆ ರೆಡಿ ಮಾಡ್ಕೊಂಡಿದ್ದಾರೆ. ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಎರಡು ಕೆ ಜಿ ಧನಿಯಾ, ಒಂದು ಅರ್ಧ ಕೆ ಜಿ ಜೀರಿಗೆ, ಕಾಲು ಕೆ ಜಿ ಅಕ್ಕಿ, ಕಾಲು ಕೆ ಜಿ ಹೆಸ್ರು ಕಾಳು, ಕಾಲು ಕೆ ಜಿ ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಇದೆಲ್ಲ ಕಾಲು ಕೆ ಜಿ ಕಾಲು ಕಾಲು ಕೆ ಜಿ ತೊಗೊಬೇಕು. ಹಾಗೆ ಮೆಂತ್ಯ, ಸಾಸಿವೆ, ಮೆಣಸು ಅವೆಲ್ಲ ಒಂದು ಬೊಕ್ಸೆ ತೊಗೋಬೇಕಾಗುತ್ತೆ. ಲವಂಗ, ಗಸಗಸೆ, ಅರಿಶಿನ ಬೋಟು, ಕರಿಬೇವು ಇವೆಲ್ಲ ತೊಗೋಬೇಕಾಗುತ್ತೆ. ನಾನು ಒಂದೊಂದು ಐಟಮ್ ಎಲ್ಲ ಹುರ್ಕೊಳ್ತಾ ಹೇಳ್ತೀನಿ ಎಷ್ಟೆಷ್ಟು ತೊಗೋಬೇಕು ಏನು ಅಂತ.
ಹಾಗೆ ಸ್ವಲ್ಪ ಸ್ವಲ್ಪನೇ ಧನಿಯಾ ಎಲ್ಲ ಹಾಕ್ಕೊಂಡಾಗ ಮುಟ್ಟಿ ನೋಡುವ ನೋಡಿದಾಗ ಬಿಸಿಯಾಗಿರುವಷ್ಟಿದ್ರೆ ಸಾಕಾಗುತ್ತೆ. ಧನಿಯಾ ರೆಡಿಯಾಗಿರುತ್ತೆ. ಬೆಚ್ಚಗಿರಬೇಕು, ಕೈಗೆ ಮುಟ್ಟಿದಾಗ ಇಟ್ಕೊಂಡಾಗ ಸ್ವಲ್ಪ ಸುಡೋ ಥರ ಇದ್ದರೆ ಸಾಕು. ಹಾಗೆ ಜೀರಿಗೆ ಅರ್ಧ ಕೆ ಜಿ, ಎರಡು ಕೆ ಜಿ ಧನಿಯಕ್ಕೆ ಅರ್ಧ ಕೆ ಜಿ ಜೀರಿಗೆ ತೊಗೋಬೇಕಾಗುತ್ತೆ. ಅದರಲ್ಲಿ ಅರ್ಧ ಜೀರಿಗೆನ ಹುರ್ಕೊಬೇಕು, ಇನ್ನು ಅರ್ಧ ಜೀರಿಗೆನ ಹಾಗೆ ಹಾಕ್ಕೊಬೇಕು, ಯಾಕಂದರೆ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ಇದು ಚೆನ್ನಾಗಿ ರೋಸ್ಟ್ ಮಾಡಿ ಮಾಡಬೇಕಾಗುತ್ತೆ. ಈಗ ಜೀರಿಗೆ ಎಲ್ಲ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು. ಹಾಗೆ ಕಾಲು ಕೆ ಜಿ ಹೆಸ್ರು ಕಾಳು, ಹೆಸ್ರು ಕಾಳು ಕೆಂಪಾಗುವವರೆಗೂ ಹುರಿಬೇಕಾಗುತ್ತೆ. ಯಾವುದೇ ಕಾಳುಗಳಾದ್ರೂ ಸಹ ಕೆಂಪಾಗೋ ರೀತಿ ಚೆನ್ನಾಗಿ ಹುರ್ಕೊಂಡ್ರೆ ಮಸಾಲೆ ಪುಡಿ ಆಗಲಿ, ಖಾರದ ಪುಡಿ ಆಗಲಿ, ಏನೇ ಆಗಲಿ, ಏನೇ ಮಾಡಿಕೊಂಡ್ರು ಅದು ಸ್ವಲ್ಪ ತುಂಬ ದಿವಸ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿರಿ, ಇಲ್ಲಿ ಉದ್ದಿನ ಬೇಳೆನೂ ಸಹ ಕಾಲು ಕೆ ಜಿ ತೊಗೊಂಡು ಅಮ್ಮ ಆಲ್ರೆಡಿ ಹುರ್ಕೊತಾ ಇದ್ದಾರೆ. ಹಾಗೆ ಈಗ ತೊಗರಿ ಬೇಳೆನೂ ಸಹ ಕಾಲು ಕೆ ಜಿ, ತೊಗರಿ ಬೇಳೆನೂ ಸಹ ಹಸಿ ವಾಸನೆ ಹೋಗೋವರೆಗೂ, ಘಮ ಬರೋವರೆಗೂ ಹುರಿಬೇಕಾಗುತ್ತೆ. ಕಾಳುಗಳೆಲ್ಲ ಸ್ವಲ್ಪ ಲೇಟೆ ಧನಿಯಕ್ಕಿಂತ. ಧನಿಯಾ ಆದರೆ ಜೀರಿಗೆ ಆದರೆ ಬೇಗ ರೋಸ್ಟ್ ಆಗಿಬಿಡುತ್ತೆ. ಈ ಕಾಳುಗಳ ಐಟಮ್ ಎಲ್ಲ ಸ್ವಲ್ಪ ನಿಧಾನನೇ, ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ರೋಸ್ಟ್ ಮಾಡಿ. ಈಗ ಕಾಲು ಕೆ ಜಿ ಅಕ್ಕಿ, ಕಡಲೆಬೇಳೆ ಕಾಲು ಕೆ ಜಿ ಎಲ್ಲ ತೊಗೊಂಡು ಹುರಿಬೇಕು. ಏನೇ ಪದಾರ್ಥ ಹಾಕಿದ್ರು ಎಲ್ಲ ಕಾಲು ಕಾಲು ಕೆ ಜಿ ಹಾಕ್ಬೇಕು, ಯಾಕಂದರೆ ಇದು ಎರಡು ಕೆ ಜಿ ಧನಿಯಕ್ಕೆ. ನೀಟಾಗಿ ಹಿಂಗೆ ಹಾಕ್ಕೊಂಡು ಎಲ್ಲ ಒಂದು ಮಿಕ್ಸಿ ಇದ್ರೊಳಗೆ ಹಾಕ್ಕೊಂಡ್ರೆ ಸಾಕು. ಹಾಗೆ ಒಂದು ಬಕ್ಸೆ ಮೆಂತ್ಯ, ಒಳ ಹಿಡಿ ಅಂತಾರಲ್ಲ ಹಾಗೆ ಒಂದು ಬಕ್ಸೆಯಲ್ಲಿ ಮೆಂತ್ಯ ಹಾಕ್ಕೋಬೇಕು. ಜೀರಿಗೆನೂ ಸಹ ಅಷ್ಟೇ ಒಂದು ಬಕ್ಸೆ ಹಾಕ್ಕೊಬೇಕು. ಜೀರಿಗೆ ಮೆಂತ್ಯ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ, ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಹಾಗೆ ಒಂದು ಒಳಿ ಹಿಡಿ ಮೆಣಸು ಹಾಕ್ಕೊಬೇಕು. ಮೆಣಸು ಅಷ್ಟೇ ಚಿಟಪಟ ಅಂತ ಅನ್ನೋ ಅಷ್ಟೊತ್ತಿಗೆ ಸಾಕಾಗುತ್ತೆ. ಎಲ್ಲ ಮಿಕ್ಸಿಂಗ್ ಬೌಲ್ಗೆಲ್ಲ ಹಾಕೊಂಬಿಡಿ. ಹಾಗೆ ಈಗ ಲಾಸ್ಟ್ಗೆ ಇಪ್ಪತ್ತೈದರಿಂದ ಮೂವತ್ತು ಲವಂಗ ಹಾಕ್ಕೊಳ್ಳಿ. ಲವಂಗನೂ ಅಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಗಸಗಸೆ ಬಂದು ಇಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀವಿ, ಅದು ಅಷ್ಟೇ ಚಿಟಪಟ ಅಂದರೆ ಸಾಕು. ಹಾಗೆ ಈಗ ನೂರೈವತ್ತು ಗ್ರಾಮ್ ಅರಿಶಿನ ಬೋಟು, ಅರಿಶಿನ ಬೋಟನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು, ನಾವು ಹುರುಗಾಳು ಪುಡಿನ ಮನೆಯಲ್ಲೇ ಮಾಡಿಟ್ಕೊಳ್ಳೋದು, ಅಂಗಡಿಯಿಂದ ತರಲ್ಲ. ಮನೆಯಲ್ಲೇ ಮಾಡಿ ಬಳಸೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ. ಕೆಲವರು ಇದನ್ನು ಸಾಂಬಾರು ಪುಡಿ ಅಂತಾರೆ, ಮಸಾಲೆ ಪುಡಿ ಅಂತಾರೆ, ನಮ್ಮ ಕಡೆ ಹುರುಗಾಳು ಪುಡಿ ಅಂತ ಅಂತೀವಿ ನಾವು ಇದನ್ನು. ಇದು ಮೊಚ್ಚೊಪ್ಪಿಗೆ, ಮಸಾ ಬೇಳೆ ಸಾಂಬಾರಿಗೆ, ಟೊಮೊಟೊ ಗೊಜ್ಜಿಗೆ, ತರಕಾರಿ ಬೇಳೆ ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗೂ ಸಹ ಇರುತ್ತೆ. ಈ ರೀತಿ ಹುರಿದ್ಬಿಟ್ಟು ಮಾಡೋದ್ರಿಂದ ಇದು ಆರು ತಿಂಗಳ ತನಕ ಕೆಡದೇ ಇರೋ ಹಾಗೆ ಇರುತ್ತೆ. ಹಾಗೆ ಕೆಲವರು ಇದಕ್ಕೆ ಹುರ್ಗಡ್ಲೆ ಸಹ ಹಾಕ್ತಾರೆ, ನಾವು ಹುರ್ಗಡ್ಲೆ ಹಾಕಲ್ಲ, ಯಾಕಂದರೆ ಬೇಗ ಗೂಡು ಕಟ್ಟುತ್ತೆ ಅಂತ ಅಷ್ಟೇ. ಹಾಗೆ ಎರಡು ಬಗ್ಸೆಷ್ಟು ಕರ್ಬೇವಿನ ಸೊಪ್ಪು ಚೆನ್ನಾಗಿ ಒಣಗಿಸಿ ಹುರ್ಕೊಳ್ಳಿ. ಅದು ಹುರಿದಾಗ ಎಲ್ಲ ಒಂದು ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಹುರ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಮಿಲ್ಗೆ ಹೋಗಿ ಬರ್ತಾರೆ ಅಮ್ಮ. ಮಿಲ್ಗೆ ಹೋದ್ಮೇಲೆ ಕಲರ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನೀವು ಏನಾದ್ರು ನಮ್ಮ ನಮ್ಮ ರೀತಿಯೇ ಗುಡ್ಕಾಳು ಪುಡಿ ಮಾಡ್ಕೊತೀರಾ ಅಂದರೆ ಪ್ಲೀಸ್ ಒಂದು ಮೆಸೇಜ್ ಮಾಡಿ, ನೀವು ಯಾವ ರೀತಿ ಮಾಡ್ಕೊತೀರಾ ಅಂತ. ಹಾಗೆ ನೋಡ್ತಾ ಇರ್ಬೋದು ಯಾವ ರೀತಿ ಕಲರ್ ಇದೆ ಅಂತ. ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಏನಾದರೂ ಸ್ವಲ್ಪ ಅದು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬಾಯ್ ಬಾಯ್.